ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಹೊಸದಾಗಿ ರೇಷನ್ ಕಾರ್ಡ್ ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸಬೇಕು, ಅದೇ ರೀತಿ ತಿದ್ದುಪಡಿ ಯಾರೆಲ್ಲ ಹಾಕಿಸ್ಕೊಳ್ಬೇಕು, ನಾನು ಮುಂಚೆನೇ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಈ ತಿಂಗಳಲ್ಲಿ ಇನ್ನೊಂದು ಬಾರಿ ಯಾವಾಗಾದರೂ ರೇಷನ್ ಕಾರ್ಡ್ ಹೊಸದಾಗಿ ಆಗಿರ್ಬೋದು ಅಥವಾ ತಿದ್ದುಪಡಿ ಆಗಿರ್ಬೋದು ಬಿಡ್ತಾರೆ ಅಂತ ನಾನು ಮುಂಚೆನೇ ನಿಮಗೆ ಓದ್ ವಿಡಿಯೋಗಳಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ಬಟ್ ಆದರೆ ಇವತ್ತು ರೇಷನ್ ಕಾರ್ಡ್ ಬಿಟ್ಟಿದ್ದಾರೆ, ಅರ್ಥ ಆಯ್ತಾ? ಬಿಡ್ತಾರೆ, ಅರ್ಥ ಆಯ್ತಾ? ಇವತ್ತು ಯಾವ ಟೈಮಿಂಗ್ಸ್ನಲ್ಲಿ ಬಿಡ್ತಾರೆ, ಹೊಸದಾಗಿ ಅರ್ಜಿ ಹಾಕಿಸ್ಕೊಳ್ಳೋದಾಗಿರ್ಬೋದು ಅಥವಾ ತಿದ್ದುಪಡಿ ಆಗಿರ್ಬೋದು, ಅದೇ ರೀತಿ ಯಾವ ಟೈಮಿಂಗ್ಸ್ನಲ್ಲಿ ಬಿಡ್ತಾರೆ, ಅದೇ ರೀತಿ ಎಲ್ಲಿ ಅಪ್ಲಿಕೇಶನ್ ಅನ್ನು ಬಿಡ್ತಾರೆ, ನೀವು ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕು, ಎಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ, ಇದ್ರ ಬಗ್ಗೆ ಕಂಪ್ಲೀಟ್ ಆದಂಥ ಒಂದು ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಗಾಯ್ಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ ನೀವೇನಾದರೂ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸಬೇಕು ಅಂದರೆ ಮೇಯ್ನಾಗಿ ನೀವು ಏನು ಮಾಡಬೇಕು ಅಂದರೆ, ನಿಮ್ಮ ಹತ್ರ ರೇಷನ್ ಕಾರ್ಡು, ನಿಮ್ಮ ಹತ್ರ ಮೈನ್ ಆಗಿ ಆಧಾರ್ ಕಾರ್ಡು, ಕ್ಯಾಸ್ಟು ಮತ್ತು ಇನ್ಕಮ್ ಸರ್ಟಿಫಿಕೇಟು, ಅದಕ್ಕೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ನಂಬರ್ ಕಡ್ಡಾಯವಾಗಿ ಇರಲೇಬೇಕು. ಅದೇ ರೀತಿ ಮಕ್ಕಳೇನಾದರೂ ಆಗಿದ್ರೆ ಬರ್ತ್ ಸರ್ಟಿಫಿಕೇಟ್ ಇರಬೇಕು, ಆಧಾರ್ ಕಾರ್ಡ್ ಇರಬೇಕು, ಅದಕ್ಕೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ನಂಬರ್ ಕಂಪಲ್ಸರಿಯಾಗಿ ಇರಲೇಬೇಕು, ಅರ್ಥ ಆಯ್ತಾ? ನೀವೇನಾದರೂ ಮಾಡ್ಕೊಳ್ಳಿ, ಇಷ್ಟು ಡಾಕ್ಯುಮೆಂಟ್ಸ್ಗಳನ್ನ ಪ್ರಿಪ್ರೇಷನ್ ಮಾಡ್ಕೊಂಡು ಕೂಡಲೇ ನಿಮ್ಮ ಹತ್ರದಲ್ಲಿರುವಂಥ ಒಂದು ಸೈಬರ್ ಸೆಂಟರ್ಗಳಾಗಿರ್ಬೋದು, ಎಲ್ಲಾದರೂ ಗ್ರಾಮನ್ನಲ್ಲೂ ಬಿಡೋದು ಡೌಟು, ಬಟ್ ಆದರೆ ಪಬ್ಲಿಕ್ ಲಾಗಿನ್ನಲ್ಲೂ ಬಿಡ್ತಾರೆ. ಆ ಪಬ್ಲಿಕ್ ಲಾಗಿನ್ ಲಿಂಕ್ ನಿಮ್ಗೆ ಏನಾದರೂ ಬೇಕು ಅಂದರೆ ಕಮೆಂಟನ್ನು ಮಾಡಿ, ಒಂದು ಡಿಸ್ಕ್ರಿಪ್ಷನಲ್ಲಾಗಿರ್ಬೋದು ಅಥವಾ ಕಮೆಂಟ್ ಮಾಡಿದ್ರೆ ನಾನು ನಿಮಗೆ ಕಮೆಂಟನ್ನು ಮಾಡ್ತೀನಿ. ಕೂಡಲೇ ನೀವೇನಾದರೂ ಅರ್ಜಿ ಹಾಕಿಸ್ಕೊಳ್ಬೇಕು ಅಂದರೆ ದಯವಿಟ್ಟು ನಿಮ್ಮ ಹತ್ರದಲ್ಲಿರುವಂಥ ಒಂದು ಸೈಬರ್ ಸೆಂಟರ್ಗಳಿಗೆ ವಿಸಿಟ್ ಮಾಡಿ. ಯಾವ ಡೇಟ್ನಲ್ಲಿ ಯಾವ ಟೈಮ್ನಲ್ಲಿ ಬಿಡ್ಬೋದು ಇದ್ರ ಬಗ್ಗೆ ನಾನು ನಿಮಗೆ ಲಾಸ್ಟಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ. ಅದೇ ರೀತಿ ನೀವು ಅರ್ಜಿಯನ್ನು ಸಲ್ಲಿಸಿ ಆದಮೇಲೆ ಒಂದು ಅಕ್ಲಾಟ್ಮೆಂಟನ್ನು ಕೊಡ್ತಾರೆ ಸೈಬರಲ್ಲಿ. ನೀವೇನು ಮಾಡ್ತೀರಾ ಅಂದರೆ ಮೇಯ್ನಾಗಿ ನಿಮ್ಮ ಹತ್ರದಲ್ಲಿರುವಂಥ ಒಂದು ಫುಡ್ ಆಫೀಸ್ಗೆ ಆಧಾರ್ ಕಾರ್ಡ್ ಆಗಿರ್ಬೋದು, ಅದಕ್ಕೆ ಲಿಂಕ್ ಆಗಿರೋ ಒಂದು ಮೊಬೈಲ್ ನಂಬರ್ ನಿಮ್ಮ ಹತ್ರ ಇರಬೇಕಾಗುತ್ತೆ. ಅದೇ ರೀತಿ ನೆಕ್ಸ್ಟ್ ಕ್ಯಾಸ್ಟು ಮತ್ತು ಇನ್ಕಮ್ ಸರ್ಟಿಫಿಕೇಟು, ವೋಟರ್ ID, ಅದಕ್ಕೆ ಇನ್ನೂ ಅಟ್ಯಾಚ್ಮೆಂಟ್ ಒಂದು ಅಟ್ಯಾಚಿವ್ ಡಾಕ್ಯುಮೆಂಟ್ಸ್ ಏನಾದರೂ ಇದ್ದರೆ ಅದಕ್ಕೆ ಸೇರಿಸಿ ನಿಮ್ಮ ಹತ್ರದಲ್ಲಿರುವಂಥದ್ದು ಸೈಬರ್ ನಿಮ್ಮ ಫುಡ್ ಆಫೀಸ್ಗೆ ಕೊಟ್ಟರೆ ಅವರು ಯಾವ ಟೈಮ್ನಲ್ಲಿ ಬೇಕಾದರೂ ಅಪ್ರೂವಲ್ ಮಾಡುವಂಥ ಸಾಧ್ಯತೆಗಳಿರ್ತದೆ. ಬಟ್ ಇಂಥ ಟೈಮ್ನಲ್ಲೇ ಅಪ್ರೂವಲ್ ಮಾಡ್ತಾರೆ, ಇಂಥ ಡೇಟ್ನಲ್ಲೇ ಅಪ್ರೂವಲ್ ಮಾಡ್ತಾರೆ ಅಂತ ನಿಖರವಾಗಿ ಯಾವುದೇ ಕಾರಣಕ್ಕೂ ಹೇಳೋದಕ್ಕೆ ಸಾಧ್ಯ ಇಲ್ಲ, ಅರ್ಥ ಆಯ್ತಾ? ಈಗ ಫಾರ್ ಎಕ್ಸಾಂಪಲ್ ಬಿಟ್ಟಿರೋದು ಇದು ಮೆಡಿಕಲ್ ಎಮರ್ಜೆನ್ಸಿಗೆ ಮಾತ್ರ, ಅರ್ಥ ಆಯ್ತಾ? ಆದರೂ ಎಲ್ಲರೂ ಹಾಕಿಸ್ಕೊಳ್ತಿದ್ರು ಅಪ್ಲಿಕೇಶನ್, ಆದರೆ ಎಲ್ಲರದ್ದು ಅಪ್ರೂವಲ್ ಆಗೋದಿಲ್ಲ. ದಯವಿಟ್ಟು ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಅದೇ ರೀತಿ ನೀವೇನಾದರೂ ಹೊಸದಾಗಿ ರೇಷನ್ ಕಾರ್ಡ್ಗಳನ್ನ ನೀವು ಹಾಕಿಸ್ಕೊಳ್ಬೇಕು ಅಂದ್ಕೊಂಡಿದ್ರೆ ನಿಮ್ಮ ಹತ್ರದಲ್ಲಿರುವಂಥ ಒಂದು ಸೈಬರ್ ಸೆಂಟರ್ಗಳಿಗಾಗಿರ್ಬೋದು, ಒಂದು ಪಬ್ಲಿಕ್ ಲಾಗಿನಲ್ಲೂ ಸಹ ಬಿಡ್ತಾರೆ ಸೈಬರ್ ಸೆಂಟರ್ಗಳು, CSC service ಸೆಂಟರ್ಗಳು, ಅಥವಾ ಕೆಲವೊಂದು ಗ್ರಾಮನ್ನು ಅವ್ರಿಗೂ ಸಹ ಪಬ್ಲಿಕ್ ಲಾಗಿನ್ ಗೊತ್ತಿದ್ರೆ ಇಮಿಡಿಯೇಟ್ಲಿ ಅರ್ಜಿಯನ್ನು ಹಾಕಿ ಕೊಡುವಂಥ ಒಂದು ಸಾಧ್ಯತೆಗಳು ಇರ್ತದೆ, ಅರ್ಥ ಆಯ್ತಾ? ಈಗ ಬಿಟ್ಟಿದ್ದಾರೆ, ಇಮಿಡಿಯೇಟ್ಲಿ ಅರ್ಜಿಯನ್ನು ಹಾಕಿಸ್ಕೊಳ್ಬೋದು, ಯಾವುದೇ ರೀತಿ ಸಮಸ್ಯೆಗಳಾಗೋದಿಲ್ಲ. ಡಾಕ್ಯುಮೆಂಟ್ಸ್ಗಳು, ಎಕ್ಸ್ಟ್ರಾ ಡಾಕ್ಯುಮೆಂಟ್ಸ್ಗಳು ಇರಬೇಕಾಗುತ್ತೆ, ಅರ್ಥ ಆಯ್ತಾ? ಮೇಯ್ನಾಗಿ ಅಪ್ರೂವಲ್ ಯಾವ ರೀತಿ ಮಾಡ್ತಾರೆ ಅಂದರೆ, ಇದು ಸುಮಾರು ಮೆಡಿಕಲ್ ಎಮರ್ಜೆನ್ಸಿ ಇದ್ದರೆ ಸ್ವಲ್ಪ ಬೇಗ ಮಾಡಬಹುದು, ಡಾಕ್ಯುಮೆಂಟ್ಸ್ಗಳು ರಿಪೋರ್ಟ್ಗಳು ಕೊಟ್ಟರೆ, ಅರ್ಥ ಆಯ್ತಾ? ಅದು ಗ್ಯಾರಂಟಿ ಇಲ್ಲ. ಬಟ್ ಆದರೆ ಮೇಯ್ನಾಗಿ ನೀವೇನಾದರೂ ಅರ್ಜಿ ಹಾಕಿಸ್ಕೊಂಡು ಏನಾದರೂ ಫ್ಯಾಮಿಲಿ ಸಪ್ರೇಟ್ ಆಗಬೇಕು ಅಂದರೆ ಅರ್ಜಿ ಹಾಕಿಸ್ಕೊಳ್ಬೇಕು ಅಂತ ಏನಾದರೂ ತಿಳ್ಕೊಂಡಿದ್ರೆ ದಯವಿಟ್ಟು ಇವಾಗಲೇ ಈ ಕೂಡಲೇ ಅಪ್ರೂವಲ್ ಅಂತೂ ದಯವಿಟ್ಟು ಮಾಡೋದಿಲ್ಲ, ಅರ್ಥ ಆಯ್ತಾ? ಅದಕ್ಕೆಲ್ಲ ಏಪ್ರಿಲ್ 1ನೇ ತಾರೀಕು ಮೇಲೆ ಅರ್ಜಿಯನ್ನು ಬಿಡ್ತಾರೆ. ಆದರೆ ನೀವೇನಾದರೂ ಈಗಲೇ ಈ ಥರ ಒಂದು ಕೆಲಸಗಳನ್ನು ಮಾಡಿಕೊಂಡ್ರೆ ಏಪ್ರಿಲ್ ಮುಗಿದು ಆದಮೇಲೆ ಅವ್ರು ಯಾವಾಗ ಅಪ್ರೂವಲ್ ಮಾಡಬೇಕು ಅಂತ ಒಂದು ಅನೌನ್ಸ್ ಬರುತ್ತೋ ಅದೇ ಟೈಮ್ನಲ್ಲಿ ಅಪ್ರೂವಲ್ ಮಾಡುವಂಥದ್ದು. ಈಗ ಅಪ್ಲಿಕೇಶನ್ ಹಾಕಿಸ್ಕೊಂಡು ನೀವು ಕೂಡಲೇ ಅಪ್ರೂವಲ್ ಮಾಡಿಸ್ಕೊಳ್ಬೇಕು ಅಂದ್ರೆ ದಯವಿಟ್ಟು ಅದು ಆಗದೇ ಇರೋ ಕೆಲಸ. ನೀವೇನಾದರೂ ಅಪ್ಲಿಕೇಶನನ್ನು ಹಾಕಿಸ್ಕೊಂಡು ಮೆಡಿಕಲ್ ಎಮರ್ಜೆನ್ಸಿ ಇತ್ತು ಅಂತ ತಿಳ್ಕೊಳ್ರಿ, ಅದಕ್ಕೆ ರಿಲೇಟಿವ್ ಆಗಿರುವಂಥ ಒಂದು ಡಾಕ್ಯುಮೆಂಟ್ಸ್ಗಳು ಏನಾದರೂ ಬೇಕು ಅಂದರೆ ನಿಮಗೆ ಅದು ತೊಗೊಂಡೋಗ್ಬಿಟ್ಟು ನಿಮ್ಮ ಹತ್ರದಲ್ಲಿ ಫುಡ್ ಆಫೀಸಲ್ಲಿ ವಿಚಾರಿಸಿ, ಅವ್ರು ಮಾಡ್ತಾರೆ ಅಂತ ನಾನು ಹೇಳ್ತಿಲ್ಲ, ಬಟ್ ಆದರೆ ವಿಚಾರಣೆ ಮಾಡಿ ಮಾಡಿದ್ರು ಮಾಡಬಹುದು, ಅರ್ಥ ಆಯ್ತಾ? ಎಮರ್ಜೆನ್ಸಿ ಇದ್ದರೆ, ತೀರಾ ಎಮರ್ಜೆನ್ಸಿ ಇದ್ದರೆ ಮಾಡಿಕೊಡ್ತಾರೆ. ಬಟ್ ಆದರೆ ಅದಕ್ಕೆ ರಿಲೇಟಿವ್ ಆಗಿರುವಂಥ ಒಂದು ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತೆ, ಅದಕ್ಕೂ ಸಹ ವೆರಿಫಿಕೇಷನ್ ಮಾಡ್ತಾರೆ. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅದೇ ರೀತಿ ಸುಮ್ಮನೆ ಅರ್ಜಿಗಳನ್ನು ಹಾಕಿಸ್ಕೊಳ್ಬಿಟ್ಟು ಫ್ಯಾಮಿಲಿ ಸಪ್ರೇಟ್ ಆಗಬೇಕು, ಬೇರೆ ಬೇರೆ ಆಗಬೇಕು, ನಾವು ಬೇರೆ ಮನೇಲಿ ಇದೀವಿ ಅಂತ ಅರ್ಜಿಯನ್ನು ಹಾಕಿಸ್ಕೊಂಡು ಕೂಡಲೇ ಅಪ್ರೂವಲ್ ಮಾಡಿ ಅಂದರೆ ಯಾವುದೇ ಕಾರಣಕ್ಕೂ ಅಪ್ರೂವಲ್ ಅಂತೂ ಮಾಡೋದಿಲ್ಲ, ಅರ್ಥ ಆಯ್ತಾ? ಅದೇ ರೀತಿ ಇವತ್ತು ರೇಷನ್ ಕಾರ್ಡ್ ಯಾವ ಟೈಮ್ನಲ್ಲಿ ಬಿಡ್ಬೋದು, ತಿದ್ದುಪಡಿ ಯಾವ ಟೈಮ್ನಲ್ಲಿ ಬಿಡ್ಬೋದು, ಹೊಸ ಅರ್ಜಿ ಯಾವ ಟೈಮ್ನಲ್ಲಿ ಬಿಡ್ಬೋದು ಅಂದರೆ ಮೇಯ್ನಾಗಿ 11 ಗಂಟೆಯಿಂದ ಹಿಡಿದು 12 ಗಂಟೆ ತನಕ ಒಂದು ರೇಷನ್ ಕಾರ್ಡ್ ಹೊಸ ಅರ್ಜಿ ಬಿಡುವಂಥ ಒಂದು ಸಾಧ್ಯತೆಗಳಿದೆ. ಅದೇ ರೀತಿ ನೆಕ್ಸ್ಟು ಒಂದು 12ರಿಂದ ಮಾಮೂಲಿ ಟೈಮಿಂಗ್ಸಲ್ಲಿ ಒಂದು ತಿದ್ದುಪಡಿ ಬಿಡುವಂಥ ಒಂದು ಅವಕಾಶಗಳಿದೆ. ನೀವು ದಯವಿಟ್ಟು ತಿದ್ದುಪಡಿ ಮಾಡಿಸ್ಕೊಳ್ಬೇಕು ಅಂದ್ಕೊಂಡಿದ್ರೆ ನಾನೊಂದು ಲಿಂಕ್ಗಳನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಓಪನ್ ಆದರೆ ಮಾತ್ರ ಸೈಬರ್ಗೆ ವಿಸಿಟ್ ಮಾಡಿ, ದಯವಿಟ್ಟು ಹೋಗಬೇಡಿ, ಅರ್ಥ ಆಯ್ತಾ? ಯಾಕೆಂದರೆ ನಿಮ್ಮ ಕೆಲಸ ಹಾಳು, ಅರ್ಥ ಆಯ್ತಾ? ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ ಅಂದರೆ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ತಿದ್ದುಪಡಿ ಲಿಂಕ್ಸು ತಿದ್ದುಪಡಿ ಲಿಂಕ್ಗಳನ್ನ ನಾನು ಮೆನ್ಷನ್ ಮಾಡಿರ್ತೀನಿ. ನೀವು ತಿದ್ದುಪಡಿ ಲಿಂಕ್ ಬೇಕು ಅಂದರೆ ಕಮೆಂಟನ್ನು ಮಾಡ್ಬೋದು. ಅದಕ್ಕೆ ಲಿಂಕು ಯಾವ ಡಿಸ್ಟಿಕ್ ಅಂತ ನಾನು ಕಮೆಂಟನ್ನು ಮಾಡಿದ್ರೆ ಡಿಸ್ಟಿಕ್ಕು ಕಮೆಂಟ್ ಮಾಡಬೇಕು. ಆ ಡಿಸ್ಟಿಕ್ ಕಮೆಂಟ್ ಮಾಡಿದ್ರೆ ನನಗೆ ಬೇಕಾದರೆ ತಿಳಿಸ್ಕೊಡ್ತು ಅಂತ ಪ್ರಯತ್ನ ನಾನು ಮಾಡ್ತೀನಿ. ಈ ಲಿಂಕು ನಾನು ಬೇಕಾದ್ರೆ ಕಮೆಂಟ್ ಮೂಲಕನೇ ನಾನು ನಿಮಗೆ ರಿಪ್ಲೈನ ಕೊಡ್ತೀನಿ. ಬಟ್ ಹೊಸ ಅರ್ಜಿದು ಒಂದೇ ಲಿಂಕ್ ಇರ್ತದೆ, ಅದಕ್ಕೇನು ಸಪ್ರೇಟ್ ಏನು ಬರೋದಿಲ್ಲ. ಬಟ್ ತಿದ್ದುಪಡಿಗಾದರೆ 3 ಸರ್ವರ್ಗಳಿರ್ತವೆ. 3 ಸರ್ವರ್ ಲಿಂಕು ನಿಮ್ಗೆ ಬೇಕು ಅಂದರೆ ನಾನು ಮೆನ್ಷನ್ ಮಾಡೋಕ್ಕೆ ತುಂಬ ರಿಸ್ಕ್ ಆಗುತ್ತೆ, ನಿಮಗೂ ಸಹ ಒಂದೊಂದು ಸರಿ ಅರ್ಥ ಆಗೋದಿಲ್ಲ. ಎಲ್ಲ ಡಿಸ್ಟಿಕ್ನು ಮೆನ್ಷನ್ ಮಾಡಿ ನಾನು ನಿಮಗೆ ಕಮೆಂಟ್ ಬಾಕ್ಸ್ನಲ್ಲಿ ತುಂಬೋಕೆ ಆಗೋದಿಲ್ಲ. ಅದರಿಂದ ನಿಮ್ಮ ಡಿಸ್ಟಿಕ್ ಹೆಸರು ಕಮೆಂಟ್ ಮಾಡಿದ್ರೆ ನಾನು ನಿಮಗೆ ಒಂದು ನಿಮ್ಮ ಲಿಂಕನ್ನು ನಾನು ಶೇರ್ ಮಾಡೋಂಥ ಒಂದು ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಂಡು ಯಾರಾದರೂ ಹೊಸದಾಗಿ ಅರ್ಜಿ ಹಾಕಿಸ್ಕೊಳ್ಬೇಕು ಅಂದ್ಕೊಂಡಿದ್ರೆ, ತಿದ್ದುಪಡಿ ಮಾಡಿಸ್ಕೊಳ್ಬೇಕು ಅಂದ್ಕೊಂಡಿದ್ರೆ ಕೂಡಲೇ ನಿಮ್ಮ ಹತ್ರದಲ್ಲಿರುವ ಸೈಬರ್ ಸೆಂಟರ್ಗಳಿಗೆ ವಿಸಿಟ್ ಮಾಡಿ ಅರ್ಜಿಯನ್ನು ಸಲ್ಲಿಸ್ಬೋದು. ಬಟ್ ಆದರೆ ಅಪ್ರೂವಲ್ ಅಂತ ಯಾವುದೇ ಕಾರಣಕ್ಕೂ ಮಾಡೋದಿಲ್ಲ. ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ, ಅರ್ಥ ಆಯ್ತಾ? ಸರಿ ಗಾಯ್ಸ್, ಇದೇ ರೀತಿ ಯಾವುದಾದ್ರು ಅಪ್ಡೇಟಿಂಗ್ ಅನ್ನೋ ವಿಚಾರಗಳಿದ್ರೆ ಖಂಡಿತ ತಿಳಿಸ್ಕೊಡೋದು ಒಂದು ಪ್ರಯತ್ನ ಮಾಡ್ತೀನಿ. ತಿದ್ದುಪಡಿ ಬಿಟ್ಟರೆ ಕನ್ಫರ್ಮ್ ಆಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈಗ ಹೊಸ ರೇಷನ್ ಕಾರ್ಡ್ ಬಿಡುವಂಥ ಒಂದು ಸಾಧ್ಯತೆಗಳಿದೆ. ಟ್ರೈ ಮಾಡಿ, ಲಿಂಕನ್ನು ಕೊಟ್ಟಿರ್ತೀನಿ. ಬೈ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.